ನೀರಮಾನ್ವಿ ಜಾತ್ರೆ ಟೆಂಡರ್ ಹರಾಜು ವೇಳೆ ತಹಶೀಲ್ದಾರ್ಗೆ ಗ್ರಾಮಸ್ಥರಿಂದ ತರಾಟೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿ ಯಲ್ಲಮ್ಮ ದೇವಿ ಜಾತ್ರೆಗೆ ಸಂಬಂಧಿಸಿದಂತೆ ನಡೆದ ಟೆಂಡರ್ ಹರಾಜು ಪ್ರಕ್ರಿಯೆ ವೇಳೆ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಈ ಹಿಂದೆ ಪಡೆದ ಟೆಂಡರ್ ಹಣವನ್ನ ವಸೂಲಿ ಮಾಡುವಂತೆ ಆಗ್ರಹಿಸಿ ಗ್ರಾಮಸ್ಥರು ತಹಶೀಲ್ದಾರ್ ಭೀಮರಾಯ ಅವರನ್ನ ಮುತ್ತಿಗೆ ಹಾಕಿದ್ರು. ಭಕ್ತರಿಗೆ ಅಗತ್ಯ ಸೌಲಭ್ಯಗಳಿಲ್ಲದ ಜಾತ್ರೆಯ ಹರಾಜು ಪ್ರಕ್ರಿಯೆ ನಡೆಸಿರುವುದೇ ಅನ್ಯಾಯ ಎಂದು ಗ್ರಾಮಸ್ಥರು ಪ್ರತಿಕ್ರಿಯಿಸಿದ್ರು ಮತ್ತು ಪ್ರಶ್ನಿಸಿದ್ರು. ನೀವು ಕೆಎಎಸ್ ಅಧಿಕಾರಿ ಎಂದು ಹೇಳುತ್ತಿದ್ದೀರಾ, ಆದರೆ ಭಕ್ತರಿಗೆ ಸೌಲಭ್ಯ ಕಲ್ಪಿಸದೆ ಟೆಂಡರ್ ಪ್ರಕ್ರಿಯೆ ನಡೆಸುವುದು ಯಾವ ನ್ಯಾಯ ಎಂದು ಗ್ರಾಮಸ್ಥರು ತಹಶೀಲ್ದಾರ್ ಭೀಮರಾಯ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗ್ರಾಮಸ್ಥರ ತೀವ್ರ ಪ್ರಶ್ನೆಗಳಿಗೆ ತಹಶೀಲ್ದಾರ್ ಭೀಮರಾಯ ಕಕ್ಕಾಬಿಕ್ಕಿಯಾದ ದೃಶ್ಯಗಳು ಪ್ರಮುಖ ಸಾಕ್ಷಿಯಾಗಿ ಹೊರಬಿದ್ದಿವೆ. ಟೆಂಡರ್ ಹಣ ವಸೂಲಿಗೆ ಸ್ಪಷ್ಟ ಕ್ರಮ ಕೈಗೊಳ್ಳಬೇಕು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮೂರು ವರ್ಷ ಹೇಳಮ್ಮ, ಮೂರು ವರ್ಷ. ನಾ- ನಾ- ನಾನ್ ಹೇಳೋದ್ ಕೇಳ್ತೆ. ನಾ ಹೇಳೋದ್ ಕೇಳ್ ನಾ ಹೇಳೋದ್ ಕೇಳ್ತಾ ಇಲ್ಲ ಹೇಳು. ಒಂದ್ ಮಿನಿಟ್ ಸೈಲೆಂಟ್. ಒಂದ್ ಮಿನಿಟ್, ನಾ ಹೇಳೋದ್ ಅಭಿಪ್ರಾಯ ಕೇಳ್ರಿ. ಒಂದ್ ಮಿನಿಟ್ ಕೇಳೋದ್ ಹೇಳ್. ದಯವಿಟ್ಟು ನಾನು ಮಾತು ಹೇಳೋದ್ ಕೇಳ್ರಿ. ನಾನು ಒಂದ್ ಒಂದ್ ಒಂದೇ ಒಂದ್ ಮಾತು ಹೇಳ್ತೀನಿ. ಒಂದ್ ನಿಮಿಷ ಹೇಳ್ರಿ. ಮೂರು ವರ್ಷ ಮಾಡಿದ್ದು ಹೈಕೋರ್ಟ್ ತಪ್ಪ ಅಂತ ಹೇಳಿ, ಹಿಂದಿನ ತಹಸೀಲ್ದಾರ್ ಮಾಡಿದ್ದು ತಪ್ಪ ಅಂತ ಹೇಳಿ ಹೈಕೋರ್ಟ್ ಚೀಮಾರಿ ಹಾಕಿದ್ ಹೋಗಿ. ಇಲ್ಲಿ ಫೈಲ್ ಬಿಲ್ಡ್ ಮಾಡೋದು ಕೇಸ್ ವರ್ಕರ್ ಮಾಡಿದ್ ಅಂತ ಹೇಳಿ ಅವನನ್ನ ಸಸ್ಪೆಂಡ್ ಮಾಡಿದ್ವಿ. ಒಂದ್ ಇಲ್ಲ ಒಂದ್ ಪಾಯಿಂಟ್. ಮೂರ್ ವರ್ಷ ಮಾಡಿದ್ರೆ ತಪ್ಪಾಗಿ, ತಹಸೀಲ್ದಾರ್ ಆಫೀಸೇ ತಪ್ಪಾಗಿದೆ ಅಂತ ಹೇಳಿ ಹೈಕೋರ್ಟ್ ಚೀಮಾರಿ ಹಾಕಿದ್ದು ತಪ್ಪು. ಎರಡು ಪಾಯಿಂಟ್ ಅಲ್ವಾ?